ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದ ಗಮನವನ್ನು ಸೆಳೀತಾ ಇದೆ. ಇಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಿದೆಯಲ್ಲ, ಎಂಟರಲ್ಲಿ B J P J D S ಮೈತ್ರಿಗೆ ಎಷ್ಟೆಷ್ಟು ಓಟ್ ಬರುತ್ತೆ, ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಓಟ್ ಬರುತ್ತೆ, ಕಾಂಗ್ರೆಸ್ ಎಷ್ಟು ಓಟನ್ನು ತೆಗೆದುಕೊಳ್ಳುತ್ತೆ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಲೀಡನ್ನು ತೆಗೆದುಕೊಳ್ತಾರೆ, ನಾನು ನಿಮಗೆ ಅಂಕಿ ಅಂಶಗಳ ಸಹಿತ ಹೇಳ್ತಾ ಹೋಗ್ತೀನಿ. ಎಂಟು ವಿಧಾನಸಭಾ ಕ್ಷೇತ್ರಗಳದ್ದು ಹೇಳ್ತೀನಿ. ಹಾಗೆ ಈ ರೀತಿಯ ಅಂಕಿಅಂಶ ಬರಲಿಕ್ಕೆ ಕಾರಣ ಏನು, ಯಾವ್ಯಾವ ಜಾತಿಯವರು ಎಷ್ಟಿದಾರಲ್ಲಿ, ಯಾವ ಕ್ಷೇತ್ರಗಳು ನಿರ್ಣಾಯಕ ಆಗುತ್ತೆ, ಯಾರು ಗೆಲ್ಲುವ ಸಾಧ್ಯತೆ ಇದೆ, ಇದನ್ನ ಸ್ಪಷ್ಟವಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ನಾವು ಒಂದು ಕಡೆಯಿಂದ ಶುರು ಮಾಡ್ತೀನಿ. ಮೊದಲು ನಾನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಅಂಕಿಅಂಶವನ್ನು ನಿಮ್ಮ ಎದುರುಗಡೆ ಇಡ್ತೀನಿ. ಇಲ್ಲಿ ಮುನಿರತ್ನ ಅವರು ಈಗ ಹಾಲಿ ಶಾಸಕರು, ನಿಮಗೆ ಗೊತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಂಥ ಜಿದ್ದಾಜಿದ್ದಿಯ ಹೋರಾಟ ಆಯಿತು ಅಂತ ಹೇಳಿ. ಕಾಂಗ್ರೆಸ್ನಿಂದ ಕುಸುಮ ಹನುಮಂತರಾಯಪ್ಪ ಕ್ಯಾಂಡಿಡೇಟ್ ಆಗಿದ್ರು, ಬಹಳ ಜಿದ್ದಾಜಿದ್ದಿ ನಡೆದಿತ್ತು, ಏನಾದರೂ ಆಗ್ಬೋದು ಅನ್ನೋ ಲೆವೆಲ್ಗೆ ನೆಕ್ ಟು ನೆಕ್ ಫೈಟ್ ಅಂತಾರಲ್ಲ, ಆ ರೀತಿ ಆಗಿತ್ತು. ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿಗೆ ಸುಮಾರು ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರ ಮತಗಳು ಬರುವಂಥ ಸಾಧ್ಯತೆ ಇದೆ. ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಕೂಡ ಅಷ್ಟೇ ಪ್ರಬಲವಾದ ಪೈಪೋಟಿ ಕೊಡುತ್ತೆ. ಇಲ್ಲಿ ಅದಕ್ಕೊಂದು ಬೇಸ್ ಇದೆ. ಅದರಲ್ಲೂ ಕುಸುಮ ಹನುಮಂತರಾಯಪ್ಪನವರು ಸತತವಾಗಿ ಓಡಾಡಿ ಸತತವಾಗಿ ಸಂಪರ್ಕದಲ್ಲಿದ್ದು ಒಳ್ಳೆ ನೆಟ್ವರ್ಕ್ನ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಗೆ ಇಲ್ಲಿ ಸುಮಾರು ಒಂದು ಲಕ್ಷದ ಹದಿನಾರು ಸಾವಿರ ಮತಗಳು ಬರುವಂಥ ಸಾಧ್ಯತೆ ಇದೆ. ಅಲ್ಲಿಗೆ ರಾಜರಾಜೇಶ್ವರಿ ನಗರದಲ್ಲಿ ಸಮಬಲದ ಪೈಪೋಟಿ ನಡೆದು B J P J D ಎಸ್ನ ಮೈತ್ರಿ ಒಂದು ಹದಿನೆಂಟು ಸಾವಿರದಷ್ಟು ಲೀಡನ್ನು ತೆಗೆದುಕೊಳ್ಳಬಹುದು ಅನ್ನುವಂಥ ಸಾಧ್ಯತೆ ರಾಜರಾಜೇಶ್ವರಿ ನಗರದಲ್ಲಿ. ಇಲ್ಲಿ ಹದಿನೆಂಟು ಸಾವಿರ ಲೆಕ್ಕ ಇಟ್ಕೊಳ್ಳಿ ನೀವು. ನಾವು ಒಂದೊಂದೇ ಕ್ಷೇತ್ರ ಹೇಳ್ತಾ ಹೋಗ್ತೀನಿ, ಕೊನೆಗೆ ಯಾರಿಗೆ ಎಷ್ಟು ಲೀಡ್ ಬರುತ್ತೆ ಲೆಕ್ಕ ಹಾಕೋಣ, ಅಲ್ಲಿಗೆ ಯಾರು ಗೆಲ್ತಾರೆ ಅನ್ನೋ ಒಂದು ಸಾಧ್ಯತೆ ಗೊತ್ತಾಗುತ್ತೆ ಅನ್ನುವಂಥದ್ದು. ಇನ್ನು ರಾಮನಗರ ವಿಧಾನಸಭಾ ಕ್ಷೇತ್ರ, ಇದು ಕೂಡ ಸಮಬಲದ ಪೈಪೋಟಿ ನಡೆಯುವಂಥ ಮತ್ತೊಂದು ಕ್ಷೇತ್ರ. ಇಲ್ಲೂ ಕೂಡ ಕಾಂಗ್ರೆಸ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಪೈಪೋಟಿ ಕೊಡ್ತು ಅಂತ ನಿಮಗೆ ಗೊತ್ತಿದೆ. ಅಲ್ಲಿ ಕಾಂಗ್ರೆಸ್ನ ಶಾಸಕರೇ ಇದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಸುಮಾರು ತೊಂಬತ್ತೊಂದು ಸಾವಿರ ಮತಗಳನ್ನ ಈ ಕ್ಷೇತ್ರದಲ್ಲಿ ಪಡೆಯುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸಮಬಲದ ಪೈಪೋಟಿಯನ್ನು ಕೊಟ್ಟು ಇಲ್ಲಿ ಎಂಬತ್ತೆರಡು ಸಾವಿರ ಮತಗಳನ್ನ ಕಾಂಗ್ರೆಸ್ ಅಭ್ಯರ್ಥಿ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲೂ ಕೂಡ ನೆಕ್ ಟು ನೆಕ್ ಫೈಟ್ ನಡೆಯುತ್ತೆ. B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಕೇವಲ ಒಂಬತ್ತು ಸಾವಿರ ಮತಗಳ ಮುನ್ನಡೆಯನ್ನ ಈ ಕ್ಷೇತ್ರದಲ್ಲಿ ರಾಮನಗರದಲ್ಲಿ ಪಡೆಯುವಂತಹ ಸಾಧ್ಯತೆ ಇದೆ. ನೀವು ಲೆಕ್ಕ ಹಾಕೊಳ್ಳಿ, ಆರ್ ಆರ್ ನಗರದಲ್ಲಿ ಹದಿನೆಂಟು ಸಾವಿರ, ರಾಮನಗರದಲ್ಲಿ ಒಂಬತ್ತು ಸಾವಿರ. ಇಲ್ಲಿಯವರೆಗೂ ಕೂಡ ನೆಕ್ ಟು ನೆಕ್ ಫೈಟೇ ನಡೀತಾ ಇದೆ. ಯಾರಿಗೂ ಕೂಡ ಒನ್ ಸೈಡೆಡ್ ಅನ್ನುವಂಥ ಮ್ಯಾಚ್ ಈ ಕ್ಷಣದವರೆಗೂ ಕೂಡ ಎಲ್ಲೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಎಸ್, ನೆಕ್ಸ್ಟ್ ನಾನು ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತೇನೆ. ಇಲ್ಲೂ ಕೂಡ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಪ್ರಬಲವಾದ ತಳಹದಿ ಇದೆ. ಕಾಂಗ್ರೆಸ್ ಕೂಡ ಅತ್ಯಂತ ಬಲಿಷ್ಠವಾಗಿದೆ. ಅಲ್ಲಿ ಕಾಂಗ್ರೆಸ್ನ ಶಾಸಕರೇ ಇದ್ದಾರೆ. ಶಿವಣ್ಣ ಈಗ ಹಾಲಿ ಎಂ ಎಲ್ ಎ. ಸೊ ಅವರು ಕೂಡ ಕಳೆದ ಬಾರಿ ಭಾರಿ ಪೈಪೋಟಿ ಕೊಟ್ಟು ಅಲ್ಲಿ ಗೆದ್ದಿದ್ರು.
ಅಲ್ಲಿ ಆನೇಕಲ್ನಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿಗೆ ಸುಮಾರು ಒಂದು ಲಕ್ಷದ ಒಂಬತ್ತು ಸಾವಿರ ಮತಗಳು ಬರ್ತಾ ಇದೆ. ಹಾಗೆ ಕಾಂಗ್ರೆಸ್ ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರ ಮತಗಳನ್ನ ಪಡೀತಾ ಇದೆ. ನೋಡಿ, ನಾ ಹೇಳಿದೆ ಇಲ್ಲೂ ಕೂಡ ನೆಕ್ ಟು ನೆಕ್ ಫೈಟ್ ಇದೆ. ಈ ಬಾರಿ ಚುನಾವಣೆ ಇದೆಯಲ್ಲ ಬೆಂಗಳೂರು ಗ್ರಾಮಾಂತರದ್ದು, ಬಹಳ ಟೈಟ್ ಫೈಟ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಿ, ಈ ವಿಧಾನಸಭಾ ಕ್ಷೇತ್ರಗಳ ಅಂಕಿಅಂಶವೇ ಹೇಳ್ತಾ ಇದೆ ಎಷ್ಟರ ಮಟ್ಟಿಗಿನ ಜಿದ್ದಾಜಿದ್ದಿ ನಡೆಯುತ್ತೆ ಅಂತ ಹೇಳಿ. ಕಾಂಗ್ರೆಸ್ ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರ, ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿ ಒಂದು ಲಕ್ಷದ ಒಂಬತ್ತು ಸಾವಿರ. ಇಲ್ಲಿ ಕಾಂಗ್ರೆಸ್ ಹದಿನೈದು ಸಾವಿರ ಲೀಡ್ ಪಡೀತಾ ಇದೆ. ಎಸ್, ಈಗ ಫಸ್ಟ್ ಕಾಂಗ್ರೆಸ್ ಲೀಡ್ ಬರ್ತಾ ಇರೋದು ಆನೇಕಲ್ನಲ್ಲಿ. ಆರ್ ಆರ್ ನಗರದಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಗೆ ಲೀಡ್ ಬಂತು. ರಾಮನಗರದಲ್ಲೂ ಕೂಡ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಗೆ ಲೀಡ್ ಬಂತು. ಆದರೆ ಆನೇಕಲ್ನಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಸುಮಾರು ಹದಿನೈದು ಸಾವಿರ ಮುನ್ನಡೆಯಲ್ಲಿದ್ದಾರೆ ಅನ್ನುವಂಥದ್ದು. ಇನ್ನು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಇದು ಕೂಡ ಬಹಳ ದೊಡ್ಡ ಕ್ಷೇತ್ರ, ಬಹಳ ವಿಸ್ತಾರವಾದಂಥ ಕ್ಷೇತ್ರ, ಅತಿ ಹೆಚ್ಚು ಮತದಾರರಿರುವಂಥ ಕ್ಷೇತ್ರ. ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಪರ್ಸೆಂಟ್ ವೋಟರ್ಸ್ ಇಲ್ಲೇ ಇದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ವೋಟರ್ಸು ಬೆಂಗಳೂರು ಗ್ರಾಮಾಂತರದ ಮತದಾರರು ಇದೇ ಕ್ಷೇತ್ರದಲ್ಲಿದ್ದಾರೆ. ಇಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿ ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರ ಮತಗಳನ್ನ ಗಳಿಸ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನ ಅಭ್ಯರ್ಥಿ ಅವರು ಕೂಡ ಪ್ರಬಲ ಪೈಪೋಟಿ ಕೊಟ್ಟು ಒಂದು ಲಕ್ಷದ ನಲವತ್ತಾರು ಸಾವಿರ ಮತಗಳನ್ನ ಪಡಿತಾ ಇದ್ದಾರೆ. ಅಲ್ಲಿಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಹಾಲಿ ಬಿಜೆಪಿ ಎಂ ಎಲ್ ಎ ಇದ್ದಾರೆ. ಸುಮಾರು ಇಪ್ಪತ್ತಾರು ಸಾವಿರ ಲೀಡ್ನ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ ಬರ್ತಾ ಇದೆ. ಇಪ್ಪತ್ತಾರು ಸಾವಿರ ಲೀಡ್ ನೀವು ಲೆಕ್ಕ ಹಾಕೊಳ್ಳಿ. ಈಗಾಗಲೇ ಆನೇಕಲ್ನಲ್ಲಿ ಕಾಂಗ್ರೆಸ್ ಹದಿನೈದು ಸಾವಿರ ಬಂದಿತ್ತು. ಆರ್ ಆರ್ ನಗರದಲ್ಲಿ ಬಿಜೆಪಿ ಹದಿನೆಂಟು ಸಾವಿರ ಲೀಡ್ ಬಂದಿತ್ತು. ರಾಮನಗರದಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಗೆ ಒಂಬತ್ತು ಸಾವಿರ, ಮತ್ತೆ ಬೆಂಗಳೂರು ದಕ್ಷಿಣದಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ ಇಪ್ಪತ್ತಾರು ಸಾವಿರ ಮತಗಳ ಮುನ್ನಡೆ ಸಿಗ್ತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ ಫೈಟ್, ಏನಾದರೂ ಆಗ್ಬೋದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾನು ಅತ್ಯಂತ ಪ್ರಬಲವಾದ ಕಾಂಗ್ರೆಸ್ ಕ್ಷೇತ್ರ ಕನಕಪುರ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಇಲ್ಲಂತೂ ಎಲ್ರಿಗೂ ಗೊತ್ತಿರೋದು ಬಿಡಿ ರಿಸಲ್ಟ್. ಇಲ್ಲಿ ಏನೇ ಆದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರ ಭದ್ರಕೋಟೆ. ಇಲ್ಲಿ ಬಿಜೆಪಿ ಜೆ ಡಿ ಎಸ್ ಹೆಚ್ಚು ನಿರೀಕ್ಷೆ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಕನಕಪುರದಲ್ಲಿ ಕಾಂಗ್ರೆಸ್ ಒಂದು ಲಕ್ಷದ ನಲವತ್ತ್ ಮೂರು ಸಾವಿರ ಮತಗಳನ್ನ ಪಡಿತಾ ಇದೆ. ಒಂದು ಲಕ್ಷದ ನಲವತ್ಮೂರು ಸಾವಿರ ಏಕದಮ್ ಎಲ್ಲಿಗೆ ಹೋಯ್ತು ನೋಡಿ ಗ್ರಾಫ್. ಈಗ ಇಡೀ ಕ್ಷೇತ್ರದ ಫಲಿತಾಂಶವನ್ನೇ ತಲೆ ಕೆಳಗು ಮಾಡುವಂತ ಶಕ್ತಿ ಇರುವಂತ ಕ್ಷೇತ್ರ ಯಾವುದು ಅಂದ್ರೆ ಅದು ಕನಕಪುರ. ಅಲ್ಲೊಂದೇ ಕಡೆ ಬಹಳ ದೊಡ್ಡ ಹೋಪನ್ನ ಕಾಂಗ್ರೆಸ್ ಇಟ್ಕೊಂಡಿರುವಂತದ್ದು. ಕನಕಪುರದಲ್ಲಿ ಸುಮಾರು ಒಂದು ಲಕ್ಷದ ನಲವತ್ಮೂರು ಸಾವಿರ ಮತಗಳನ್ನ ಕಾಂಗ್ರೆಸ್ ಪಡಿತಾ ಇದೆ. ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಗೆ ಕೇವಲ ಮೂವತ್ತೊಂಬತ್ತು ಸಾವಿರ ಮಾತ್ರ. ಇಲ್ಲಿ ಬರೋದು ಕೇವಲ ಮೂವತ್ತೊಂಬತ್ತು ಸಾವಿರ. ಅಲ್ಲಿಗೆ ಒಂದು ಲಕ್ಷದ ನಾಲ್ಕು ಸಾವಿರ ಲೀಡನ್ನ ಕಾಂಗ್ರೆಸ್ ಇಲ್ಲಿ ಪಡಿತಾ ಇದೆ. ಕಾಂಗ್ರೆಸ್ನ ಅಭ್ಯರ್ಥಿ ಒಂದು ಲಕ್ಷದ ನಾಲ್ಕು ಸಾವಿರ ಲೀಡ್ನ ಕನಕಪುರದಲ್ಲಿ ಪಡಿತಾ ಇದ್ದಾರೆ. ಇದು ಅತ್ಯಂತ ನಿರೀಕ್ಷಿತ, ಯಾರು ಕೂಡ ಇದನ್ನು ಅಲ್ಲಗಳಿಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ನಾನೀಗ ಚನ್ನಪಟ್ಟಣಕ್ಕೆ ಬರ್ತೇನೆ. ನೋಡಿ, ಇಲ್ಲಿ ಅಗೈನ್ ನಿಮಗೆ ರಿವರ್ಸ್ ಗೇಮ್. ಯಾವ ರೀತಿ ಕನಕಪುರದಲ್ಲಿ ನೋಡ್ತೀರೋ ಅದೇ ರೀತಿ ಬಿಜೆಪಿ ಜೆ ಡಿ ಎಸ್ ಚನ್ನಪಟ್ಟಣದಲ್ಲಿ ಅಷ್ಟೇ ಸ್ಟ್ರಾಂಗ್ ಇದೆ. ಇಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ ಸುಮಾರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಮತಗಳು ಬರ್ತಾ ಇದೆ. ನೋಡಿ, ಕನಕಪುರದ ಇಲ್ಲೇ ಹೊಡೆದಾಕ್ಬಿಡುತ್ತೆ. ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಮತಗಳು ಚನ್ನಪಟ್ಟಣದಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ. ಕಾಂಗ್ರೆಸ್ ಇಲ್ಲಿ ಕೇವಲ ಇಪ್ಪತ್ತಾರು ಸಾವಿರ ಮತಗಳನ್ನ ಮಾತ್ರ ಪಡಿತಾ ಇದೆ, ಕೇವಲ ಇಪ್ಪತ್ತಾರು ಸಾವಿರ. ಅಲ್ಲಿಗೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಗೆ ಚನ್ನಪಟ್ಟಣದಲ್ಲಿ ಒಂದೂವರೆ ಲಕ್ಷ ಲೀಡ್, ಒಂದು ಲಕ್ಷದ ಐವತ್ತು ಸಾವಿರ ಬಹುದೊಡ್ಡ ಅಂತರದ ಮುನ್ನಡೆಯನ್ನ ಚನ್ನಪಟ್ಟಣ ಕೊಡ್ತಾ ಇದೆ. ಇನ್ನುಳಿದದ್ದು ಮಾಗಡಿ ಹಾಗೂ ಕುಣಿಗಲ್. ನಾನು ಮೊದಲು ಕುಣಿಗಲ್ ಕ್ಷೇತ್ರಕ್ಕೆ ಬರ್ತೇನೆ. ನೋಡಿ, ಕುಣಿಗಲ್ನಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ ತೊಂಬತ್ತ ನಾಲ್ಕು ಸಾವಿರ ಮತಗಳು ಸಿಗ್ತಾ ಇದೆ. ತೊಂಬತ್ತ ನಾಲ್ಕು ಸಾವಿರ ಮತಗಳು. ಕಾಂಗ್ರೆಸ್ ಇಲ್ಲಿ ಅಷ್ಟೇ ಪ್ರಬಲವಾದ ಪೈಪೋಟಿಯನ್ನು ಕೊಡ್ತಾ ಇದೆ. ಯಾಕಂದ್ರೆ ಹಾಲಿ ಶಾಸಕರು ಅಲ್ಲಿ ಡಾಕ್ಟರ್ ರಂಗನಾಥ್, ಡಿ ಕೆ ಶಿವಕುಮಾರ್ ಅವರ ಸಂಬಂಧಿ, ಅವರು ಇಲ್ಲಿ ಕಾಂಗ್ರೆಸ್ಗೆ ಎಪ್ಪತ್ತ ನಾಲ್ಕು ಸಾವಿರ ಮತಗಳನ್ನ ಕೊಡಿಸ್ತಾ ಇದ್ದಾರೆ. ಅಲ್ಲಿಗೆ ಕುಣಿಗಲ್ನಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿಗೆ ಸುಮಾರು ಇಪ್ಪತ್ತು ಸಾವಿರ ಮತಗಳ ಮುನ್ನಡೆ ಸಿಗ್ತಾ ಇದೆ. ಕುಣಿಗಲ್ನಲ್ಲಿ ಇಪ್ಪತ್ತು ಸಾವಿರ ಮತಗಳ ಮುನ್ನಡೆ. ಎಸ್, ಇನ್ನುಳಿದದ್ದು ಕಡೆ ಕ್ಷೇತ್ರ ಮಾಗಡಿ ವಿಧಾನಸಭಾ ಕ್ಷೇತ್ರ. ಇಲ್ಲೂ ಕೂಡ ಪ್ರಬಲ ಪೈಪೋಟಿ ಇದೆ. ಹಾಲಿ ಶಾಸಕರು H C Balakrishna, Congress. S, ಅವರು ಕಾಂಗ್ರೆಸ್ಗೆ ಇಲ್ಲಿ ತೊಂಬತ್ತ ಮೂರು ಸಾವಿರ ಮತಗಳನ್ನ ತಂದು ಕೊಡ್ತಾ ಇದ್ದಾರೆ. ಖಂಡಿತವಾಗಿ ಇದು ಒಳ್ಳೆಯ ಅಂಕಿ ಸಂಖ್ಯೆ. ಹಾಗೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಗೆ ಒಂದು ಲಕ್ಷದ ಎರಡು ಸಾವಿರ ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಮಾಗಡಿಯಲ್ಲಿ ಬಿಜೆಪಿ ಜೆ ಡಿ ಎಸ್ ಮೈತ್ರಿಗೆ ಸುಮಾರು ಒಂಬತ್ತು ಸಾವಿರ ಮತಗಳ ಲೀಡ್ ಸಿಗ್ತಾ ಇದೆ. ನಾ ಎಂಟು ವಿಧಾನಸಭಾ ಕ್ಷೇತ್ರಗಳ ಮತಗಳ ಅಂಕಿಅಂಶವನ್ನು ಹೇಳಿದ್ದೇನೆ. ಈಗ ಕ್ಯಾಲ್ಕುಲೇಟ್ ಮಾಡೋಣ, ಯಾರಿಗೆ ಎಷ್ಟು ಲೀಡ್ ಬರುತ್ತೆ, ಯಾರು ಗೆಲ್ತಾರೆ, ಈ ಅಂಕಿಅಂಶದಲ್ಲೇ ಗೊತ್ತಾಗುತ್ತೆ. ನೋಡಿ, ನಾನು ಏನ್ ಹೇಳಿದ್ದೀನಿ ಇದರ ಜಾತಿ ಲೆಕ್ಕಾಚಾರ ಕೂಡ ನಿಮ್ಮ ಎದುರುಗಡೆ ಇಡ್ತೀನಿ ನಾನು. ಇಲ್ಲಿ ಒಕ್ಕಲಿಗರೇ ಪ್ರಬಲರು, ಒಕ್ಕಲಿಗರೇ ನಿರ್ಣಾಯಕರು. ಅದರಲ್ಲೂ ಆರ್ ಆರ್ ನಗರ ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಅವೆರಡು ಬಹಳ ನಿರ್ಣಾಯಕ. ಆ ಎರಡು ಕ್ಷೇತ್ರಗಳಿಂದಲೇ ಸುಮಾರು ನಲವತ್ತೈದು ಪರ್ಸೆಂಟ್ ವೋಟರ್ಸ್ ಆ ಎರಡು ಕ್ಷೇತ್ರದಲ್ಲೇ ಇದ್ದಾರೆ. ಒಕ್ಕಲಿಗರಲ್ಲಿ ಸುಮಾರು ಏಳು ಲಕ್ಷದ ಹತ್ತು ಸಾವಿರ ಇದ್ದಾರೆ, ದಲಿತರು ಐದು ಲಕ್ಷದ ಇಪ್ಪತ್ತು ಸಾವಿರ ಇದ್ದಾರೆ, ಲಿಂಗಾಯತರು ಐದು ಲಕ್ಷದ ಇಪ್ಪತ್ತು ಸಾವಿರ ಇದ್ದಾರೆ, ಕುರುಬರು ಒಂದು ಲಕ್ಷ ಇದ್ದಾರೆ, ಹಾಗೆ ಮುಸ್ಲಿಮರು ಮೂರುವರೆ ಲಕ್ಷದಷ್ಟಿದ್ದಾರೆ. ಇನ್ನು ಇತರೆ ಹಿಂದುಳಿದ ಕ್ರಿಶ್ಚಿಯನ್ ಎಲ್ಲವನ್ನು ಸೇರಿದ್ರೆ ಒಂದು ನಾಲ್ಕೂವರೆ ಲಕ್ಷ. ಅಲ್ಲಿಗೆ ಇಪ್ಪತ್ತಾರೂವರೆಯಿಂದ ಇಪ್ಪತ್ತೇಳು ಲಕ್ಷ ಮತದಾರರು ಇಲ್ಲಿರುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಇಲ್ಲಿ ಬಂದಿರುವಂಥ ಲೀಡ್ ಎಲ್ಲವನ್ನು ಕೂಡ ನಿಮಗೆ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ. ನೋಡಿ, ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ ಎರಡು ಲಕ್ಷದ ಮೂವತ್ತೆರಡು ಸಾವಿರ ಮತಗಳ ಲೀಡ್ ಬಂದಿದೆ. ಅದೇ ರೀತಿ ಕಾಂಗ್ರೆಸ್ಗೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಲೀಡ್ ಬಂದಿದೆ. ಎರಡು ಲಕ್ಷದ ಮೂವತ್ತೆರಡು ಸಾವಿರ ಮೈನಸ್ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಕಾಂಗ್ರೆಸ್, ಅಲ್ಲಿಗೆ ಸುಮಾರು ಒಂದು ಲಕ್ಷದ ಹದಿಮೂರು ಸಾವಿರ ಮತಗಳ ಮುನ್ನಡೆ ಮೇಲ್ನೋಟಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರಗಳ ಲೆಕ್ಕವನ್ನು ಹಾಕಿದರೆ, ಇದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಅಭ್ಯರ್ಥಿಗಳು ಪಡೆದಿರುವಂಥ ಮತವನ್ನು ಲೆಕ್ಕ ಹಾಕಿದಾಗ ಬಂದಿರುವಂಥ ಅಂಕಿಅಂಶ. ಆ ಲೆಕ್ಕಾಚಾರದ ಪ್ರಕಾರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಎಷ್ಟು ಮತ ಪಡೆದಿದೆ ಹಾಗೂ ಕಾಂಗ್ರೆಸ್ ಎಷ್ಟು ಓಟನ್ನು ಪಡೆದಿದೆ, ಆ ಲೆಕ್ಕಾಚಾರವನ್ನು ಹಾಕಿದಾಗ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಂದು ಲಕ್ಷದ ಹದಿಮೂರು ಸಾವಿರ ಮತಗಳ ಅಂತರದಲ್ಲಿ ಮುನ್ನಡೆಯನ್ನ ಪಡಿತಾ ಇದ್ದಾರೆ. ಕಾಂಗ್ರೆಸ್ ಇಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ವಿಧಾನಸಭಾ ಚುನಾವಣೆಯಂತೆಯೇ ಲೋಕಸಭಾ ಚುನಾವಣೆಯಲ್ಲೂ ಮತ ಆಗಬೇಕು ಅಂತ ಏನಿಲ್ಲ, ಮತ್ತಷ್ಟು ಬದಲಾವಣೆಗಳಾಗ್ಬೋದು. ಇಲ್ಲಿ ನರೇಂದ್ರ ಮೋದಿಯವರ ಫ್ಯಾಕ್ಟರ್ ಕೂಡ ವರ್ಕ್ ಆಗುತ್ತೆ ಹಾಗೂ ಇನ್ನಷ್ಟು ಪ್ರಬಲವಾಗಿ ಡಿ ಕೆ ಶಿವಕುಮಾರ್ ಹಾಗೂ ಡಿ ಕೆ ಸುರೇಶ್ ಪೈಪೋಟಿಯನ್ನು ಕೊಡ್ತಾರೆ. ಅದಾದ ನಂತರ ಏನಾಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಇದೊಂದು ಸ್ಥೂಲ ಚಿತ್ರಣ. ಹೇಗಿದೆ ಪಿಚ್ಚು ಅನ್ನೋದಕ್ಕೆ ಕೇವಲ ಹತ್ತು ತಿಂಗಳ ಹಿಂದೆ ನಡೆದಂತ ಚುನಾವಣೆ ಬಹಳ ಒಳ್ಳೆ ಉದಾಹರಣೆ ಅನ್ಸುತ್ತೆ. ನಿಮ್ಮ ಪ್ರಕಾರ ಯಾರಿಗೆ ಲೀಡ್ ಹೆಚ್ಚಾಗ್ಬೋದು, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಗಿಂತ ವಿಭಿನ್ನವಾದ ಚಿತ್ರಣ ಬರ್ಬೋದು? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.